ಅಯ್ಯೋ, ಏನ್ ಮಾಡೋದಪ್ಪ ಈಗ? ನಾನು ಹೋಗಿ ಹೋಗಿ ಆ ರಾಧನ ಹತ್ರ ಕ್ಷಮೆ ಕೇಳ್ಬೇಕಾಗೈತಿ, ಮಾವನಿಗೆ ಇರೋ ಸತ್ಯ ಹೇಳ್ಬೇಕಾಗೈತಿ ಅಂತ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಈಗ. ಆ ರುಕ್ಕು ದೆವ್ವ ಹ್ಮ್ ಎಲ್ಲಿಂದ ಬಂದು ಅಟ್ಕಾಯಿಸ್ಕಂತಪ್ಪ ದೇವ್ರೇ. ಏನ್ ಮಾಡೋದೀಗ? ಏನು ಮಾಡಕ್ಕಾಗಲ್ಲ, ವಿಧಿ ಇಲ್ಲ. ಅವಳು ಕ್ಷಮೆ ಕೇಳಿ ಮಾವನಿಗಿರೋ ಸತ್ಯ ಹೇಳಲೇಬೇಕು. ನಾನೇನಾದ್ರೂ ಸತ್ಯ ಹೇಳಿದ್ರೆ ಮಾವ ನನ್ನ ಬಾಯಿ ಬಂದಂಗೆ ಬೈತಾರೆ ಅನ್ಸುತ್ತೆ. ಅಯ್ಯೋ, ಬೈಸ್ಕೊಳಕ್ಕೂ ಆಗಲ್ಲ, ಸತ್ಯ ಒಪ್ಕೊಂಡೆ ವಿಧಿ ಇಲ್ಲ. ಏನ್ ಮಾಡ್ಲಿ ನಾನೀಗ? ಆ, ಅಯ್ಯೋ.
ಶಿಲ್ಪ, ಶಿಲ್ಪ, ಏನ್ ಶಿಲ್ಪ ಒಬ್ಬೊಬ್ಳೆ ಮಾತಾಡ್ಕೊಂತ ಇದೀಯಾ? ಯಾಕೇನಾಯ್ತು? ಹಾ.
ಮಾವನೇ ಬಂದ ಅನ್ಸುತ್ತೆ. ಏನ್ ಮಾಡೋದೀಗ? ಇರೋ ಸತ್ಯ ಹೇಳ್ಬಿಡ್ತೀನಿ.
ಶಿಲ್ಪ, ನಿನ್ನೆ ಮಾತಾಡ್ತಾ ಇರೋದು, ಯಾಕೆ ಕಿವಿ ಕೇಳಿಸಲ್ವಾ? ಯಾಕೆ ಹಂಗ್ ನಿಂತಿದ್ಯಾ? ಯಾಕೆ ಏನಾಯ್ತು? ಒಬ್ಬೊಬ್ಳೆ ಮಾತಾಡ್ಕೊಂತ ಇದೀಯಾ ಅಂತ ಕೇಳಿದ್ರೆ ಸುಮ್ಮನೆ ನಿಂತಿದ್ಯಲ್ಲ. ಹಾ, ತಿರ್ಕ ಈ ಕಡೆ.
ಮಾವ, ಎಲ್ಗೋ ಹೋಗ್ತಾ ಇರಂಗೈತೆ, ಎಲ್ಗ್ ಹೋಗ್ತೀರಾ ಮಾವ?
ಇಲ್ಲೇ ಜಮೀನ್ ಹತ್ರ ಹೋಗೋಣ ಅಂತ ಹೊರಟಿದ್ದೆ. ಯಾಕೆ ಏನಾಯ್ತು? ಯಾಕೆ ಗಾಬರಿ ಆಗಿದೆಯಲ್ಲ? ಹಾ, ರಾತ್ರಿ ಯಾಕೆ ನೆನ್ನೆ ರಾತ್ರಿ ಅಷ್ಟು ಆ, ತಡ ಆಯ್ತು ನೀನ್ ಮನೆಗೆ ಬರೋದು? ಹಾ, ನಾವಾಗ್ಲೇ ಮಲ್ಕೊಂಡ್ಬಿಟ್ಟಿದ್ವಿ, ನೀನ್ ಕಾದು ಕಾದು ಸಾಕಾಗೋಯ್ತು ನಮ್ಗಂತೂ. ಹಾ, ಅಲ್ಲ, ಜಲ್ದಿ ಬರ್ತೀನಿ ಆರು ಗಂಟೆ ಅಷ್ಟೊತ್ತಿಗೆ ಅಂತ ಹೇಳಿ ದುಡ್ಡು ಇಸ್ಕೊಂಡು ಹೋದವಳು ಅಷ್ಟೊತ್ತಿನ ತಕನ ಅಷ್ಟೊತ್ತಿನ ತಕ ಏನ್ ಮಾಡ್ತಾ ಇದ್ರಿ ಅಲ್ಲಿ? ಹಾ, ಅದೇನೇನ್ ತಗೊಂಡ್ರಿ?
ಅಯ್ಯಯ್ಯೋ, ರಾತ್ರಿ ಯಾಕೆ ತಡವಾಗಿ ಬಂದ್ರಿ ಅಂತ ಕೇಳ್ತಾ ಇದ್ದೆ ನಮ್ಮ ಮಾವ. ಏನಪ್ಪ ಹೇಳೋದು? ಆ ಆ ದೆವ್ವ ಬಸ್ ಪಂಚರ್ ಮಾಡಿ ನಮ್ಮನ್ನ ಆಟ ಆಡಿಸ್ಬಿಡ್ತು, ಸರಿಯಾಗಿ ಬೆಂಡೆತ್ಬಿಡ್ತು ಅಂತ ಹೇಳಿದ್ರೆ ಮಾವ ಯಾವುದೇ ಕಾರಣಕ್ಕೂ ನಂಬಲ್ಲ. ಏನಾದ್ರೂ ಬೇರೆ ಸುಳ್ಳು ಹೇಳ್ತೀನಿ ಅಷ್ಟೇನೆ. ಹ್ಮ್ ಅಯ್ಯೋ, ಒಳ್ಳೆ ಪದ್ಧತಿ ಆಯ್ತಪ್ಪ ನಿನ್ನೆ ಹೋಗಿದ್ದಕ್ಕೆ.
ಏ ಶಿಲ್ಪ, ನಿನ್ನೆ ಕೇಳ್ತಾ ಇರೋದು, ಯಾಕೆ ತಡ ಆಯ್ತು ನೆನ್ನೆ ದಿವಸ ರಾತ್ರಿ ಬರೋದು? ಹಾ, ಎಷ್ಟು ಗಂಟೆಗೆ ಬಂದೆ?
ಆ, ಮಾವ, ಆ, ಅದು ಅದು
ಏನ್ ಅದು ಅದು ರಾಗ ಹೇಳ್ತಾ ಇದೆಯಲ್ಲ, ಎಲ್ಲಿಗೆ ಹೋಗಿದ್ರಿ ನೀನು ರಾಣಿನು? ಹಾ, ಅಲ್ಲ, ನಿಮ್ಗೇನು ಹೇಳೋರ್ ಕೇಳೋರಿಲ್ವಾ? ಅಷ್ಟು ರಾತ್ರಿ ಹೊತ್ನಾಗ ಬರೋದು ಮನೆಗೆ ಗೊತ್ತಾಗಲ್ವಾ? ಹೆಣ್ಮಕ್ಳಾಗಿ ಅಷ್ಟೊತ್ತಿನ ತಕನ ಏನ್ ಮಾಡ್ತಾ ಇದ್ರಿ ಅಲ್ಲಿ?
ಅಯ್ಯೋ ಮಾವ, ಬಸ್ಸು ಪಂಚರ್ ಆಗಿತ್ತು, ಕೊನೆ ಬಸ್ ಐದುವರೆದು, ಅದಕ್ಕೆ ಬಸ್ ಸಿಗ್ಲಿಲ್ವಲ್ಲ. ಆಹಾ, ನಾನು ರಾಣಿನು ಯಾವ್ದೋ ಎತ್ತಿನ ಗಾಡಿ ಬಂತು ನಮ್ಮೂರ್ ಕಡೆದು, ಆ ಈ ಊರ್ ಕಡೆದು, ಅದಕ್ಕೇನೆ ಆ ಗಾಡಿಲ್ ಬಂದ್ವಿ, ಅದಕ್ಕೆ ತಡ ಆಯ್ತು ರಾತ್ರಿ ಬರೋದು. ನಾನ್ ಬರೋವಷ್ಟರಲ್ಲಿ ನೀವು ಮಲ್ಕೊಂಡ್ಬಿಟ್ಟಿದ್ರಿ, ಅತ್ತೆ ಎದ್ದಿದ್ರು, ಅವ್ರಿಗೆ ಹೇಳ್ಬಿಟ್ಟು ಮಲ್ಕೊಂಡೆ ಮಾವ. ಹ್ಮ್, ಇಲ್ಲ ಅಂದ್ರೆ ಬೇಗನೆ ಬರ್ತಿದ್ವಿ.
ಹೌದಾ? ಅಯ್ಯೋ ರಾಮ, ಅಷ್ಟು ಕತ್ಲಲ್ಲಿ ನೀವಿಬ್ಬರೇನೆ ಎತ್ತಿನ ಗಾಡೀಲಿ ಬಂದ್ರಾ? ಹುಷಾರಾಗಿ ಬಂದ್ರು ತಾನೇ?
ಹ್ಞೂ ಮಾವ, ಹುಷಾರಾಗೇನೋ ಬಂದ್ವಿ, ಆದ್ರೆ ಆ, ಏನೂ ಇಲ್ಲ ಬಿಡಿ.
ಸರಿ ಸರಿ ಆಯ್ತು, ನಾನು ಸ್ವಲ್ಪ ಜಮೀನ್ ಕಡೆಗೆ ಹೋಗಿ ಬರ್ತೀನಿ.
ಅಯ್ಯೋ ಮಾವ, ಆ, ಒಂದ್ ನಿಮಿಷ ನಿಂತ್ಕೊಳ್ರಿ ಇಲ್ಲಿ, ನಿಮ್ಮ ಹತ್ರ ಏನೋ ಹೇಳ್ಬೇಕಾಗಿತ್ತು.
ಏನ್ ಹೇಳ್ಬೇಕು? ಹಾ, ಅದೇನ್ ಹೇಳ್ಬೇಕು ಅಂತಿದ್ಯಾ? ಬೇಗ ಹೇಳು, ನನಗೆ ಟೈಮ್ ಆಗುತ್ತೆ, ಹೋಗ್ಬೇಕು.
ಅದು ಮಾವ, ಆ, ರಾಧಾ ರಾಧನು ಕರೀರಿ, ಆ, ರಾಧಾನು ಇದ್ರೆ ಅದು ಹೇಳಕ್ಕೆ ಚೆನ್ನಾಗಿರುತ್ತೆ.
ರಾಧಾನ? ಯಾಕೆ, ಏನ್ ಹೇಳ್ಬೇಕು ರಾಧನ್ಗೆ?
ಅಯ್ಯೋ ಮಾವ, ಕರೀರಿ ಮಾವ, ಹೇಳ್ತೀನಿ ಏನು ಅಂತನ.
ರಾಧಾ, ರಾಧಾ, ಬಾ ಇಲ್ಲಿ.
ಏನ್ರಿ?
ಏನೂ ಇಲ್ಲ, ಶಿಲ್ಪ ಏನೋ ಹೇಳ್ಬೇಕಂತೆ, ಬಾ ಇಲ್ಲಿ ನೀನು.
ಏನ್ ಶಿಲ್ಪ, ಏನ್ ಹೇಳು? ಅದೇನೂ ಇಲ್ಲ ರಾಧಾ ಮಾವ ಇಬ್ರು ನಾ ಇಬ್ರು ನನ್ನ ಕ್ಷಮಿಸ್ಬಿಡ್ರಿ, ನನ್ನಿಂದ ನೀವು ಜಗಳ ಆಡಂಗಾಯ್ತು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ ನಿಮ್ಮಿಬ್ರು ತಗೋನು.
ಕ್ಷಮೆನಾ? ನೀನೇನ್ ತಪ್ಪು ಮಾಡಿದ್ಯಾ ಶಿಲ್ಪ? ಇದ್ಯಾಕೆ ನಮ್ಮಿಬ್ರ ಹತ್ರ ಹಿಂಗ್ ಕ್ಷಮೆ ಕೇಳ್ತಾ ಇದೀಯಾ? ನೀನೇನ್ ಮಾಡಿದ್ಯಾ ಅಂತದ್ದು?
ಏನಮ್ಮ ಶಿಲ್ಪ, ಏನ್ ಮಾಡ್ಬೇಕು, ಯಾಕೆ ಕ್ಷಮೆ ಕೇಳ್ತಾ ಇದೀಯ ಇವ್ರಿಬ್ರು? ಒಂದ್ ಸ್ವಲ್ಪ ನಾನು ಏನ್ ಹೇಳ್ತೀನಿ ಅಂತ ಕೇಳಿ ಎಲ್ರೂನು, ಆಮೇಲೆ ನೀವು ನಿಮ್ಮ ಅಭಿಪ್ರಾಯ ಹೇಳಿವ್ರಂತೆ. ಹಾ ರೀ, ಅವಳೇನೋ ಹೇಳ್ಬೇಕು ಅಂತ ಬರ್ತಿದ್ದಾಳೆ, ಸ್ವಲ್ಪ ಹೇಳೋದಕ್ಕೆ ಬಿಡಿ ಅವಳಿಗೆ. ಹಾ ಶಿಲ್ಪ, ಏನ್ ಹೇಳು ಶಿಲ್ಪ, ಯಾಕೆ ಕ್ಷಮೆ ಕೇಳ್ತಾ ಇದೀಯ ನಮ್ಮಿಬ್ರು? ಹಾ ಅಯ್ಯೋ, ನಾನು ಹೋಗಿ ಹೋಗಿ ಈ ರಾಧನ ಹತ್ರ ಕ್ಷಮೆ ಕೇಳ್ಬೇಕಲ್ಲಪ್ಪ, ಆ ದೆವ್ವದ ಕಾಡ್ತಿಂದನ. ಅಯ್ಯೋ, ಏನು ಮಾಡೋಕ್ಕಾಗಲ್ಲ, ತಪ್ಪು ಒಪ್ಕೊಂಬ್ಲೇಬೇಕು, ಇಲ್ದಿದ್ರೆ ನನಗೆ ಉಳಿಗಾಲ ಇಲ್ಲ.
ಏ ಶಿಲ್ಪ, ಜಲ್ದಿ ಹೇಳು ಅದೇನು ಅಂತಾನ. ಅಯ್ಯ, ನನಗೆ ಟೈಮ್ ಆಗುತ್ತೆ, ಜಮೀನ್ ಹತ್ರ ಹೋಗ್ಬೇಕು ಅಂತ ನಾನಿದ್ರೆ ಅವಾಗಿಂದನ ಹೇಳಿದ್ದೆ ಹೇಳ್ತಾ ಇದೆಯಲ್ಲ, ಮುಂದಕ್ಕೆ ಹೇಳು ಅದೇನು ಅಂತಾನ, ಯಾಕೆ ಕ್ಷಮೆ ಕೇಳ್ತಾ ಇದೀಯ, ಏನಾಯ್ತು, ಏನ್ ತಪ್ಪು ಮಾಡಿದ್ಯಾ ಅಂತಾನ.
ಅದು ಮಾವ, ಅದೇ ನೀವು ಮೊನ್ನೆ ಹತ್ತು ಸಾವಿರ ಕೊಟ್ಟಿದ್ದ ರಾಧಾ ಆ ರಾಮು ಸ್ಕೂಲ್ ಬ್ಯಾಗ್ನಾಗ ಇಕ್ಕಿದ್ದೇನೆ ಅಂತ ಹೇಳಿ ನಾನು ತಂದ್ಕೊಟ್ನಲ್ಲ, ಅವಾಗ ನೀವು ರಾಧನ ಬಾಯಿಗೆ ಬಂದಂಗೆ ಬೈದ್ರಲ್ಲ, ಜವಾಬ್ದಾರಿ ಇಲ್ಲ ಅದು ಇದು ಅಂತ ಹೇಳಿ.
ಹೌದು, ಜವಾಬ್ದಾರಿ ಇಲ್ದೇನೆ ಅವಳು ಎಲ್ಲೋ ತಗೊಂಡೋಗಿ ಎಲ್ಲೋ ಇಕ್ಕಿದಾಳೆ, ಅದಕ್ಕೆ ಬೈದೆ. ಅದಕ್ಕೇನಿವಾಗ?
ಅದು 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 ರಾಧಾ ಏನೋ ಸರಿಯಾಗಿ ಬೀರ್ನಾಕೆ ಇಕ್ಕಿದ್ಲು, ಆದ್ರೆ ಆ ದುಡ್ಡನ್ನ ಎತ್ಕೊಂಡು ನಾನೇ ರಾಮು ಬ್ಯಾಗ್ನಾಗ ಇಕ್ಕಿದ್ದು.
ಆ ನೀನಾ? ನೀನ್ ಯಾಕೆ ಈ ಥರ ಮಾಡಿದೆ ಶಿಲ್ಪ? ಹಾ, ಅನ್ಯಾಯವಾಗಿ ರಾಧನ ಬಾಯಿಗೆ ಬಂದಂಗೆ ಬೈದ್ಬಿಟ್ನಲ್ಲ, ಜವಾಬ್ದಾರಿ ಇಲ್ಲ ಅಂತ ಹೇಳಿ. ಹಾ, ರಾಧಾ ಸರಿಯಾಗಿ ಇಕ್ಕಿದ್ಲು, ನೀನ್ ಯಾಕೆ ಹಿಂಗ್ ಮಾಡಿದೆ? ಹಾ,
ಅದು ಮಾವ, ಸುಮ್ಮನೆ ತಮಾಷೆ ಮಾಡಿದೆ ಮಾವ, ಅದ್ರಲ್ಲಿ ನೀವು ಏನಂತೀರಾ ಅಂತ ನೋಡೋಣ ಅಂತ ಹೇಳಿ ರಾಧಾ ಅಲ್ಲಿಕ್ಕಿದ್ದ ಬೀಗ ತೆಗ್ದು ತೆಗೆದ್ಬಿಟ್ಟು ರಾಮು ಬ್ಯಾಗ್ನ ಕಿಕ್ಕಿದ್ದು ನಾನೇನೆ. ಅವತ್ತು ನಿಮಗೆ ನಾನು ಅಲ್ಲಿಕ್ಕಿದ್ದಾಳೆ ರಾಧಾ ಅಂತ ಹೇಳಿ ಹುಡುಕೊಂಬಂದು ತಂದ್ಕೊಟ್ಟಿದ್ದು ನಾನೇನೆ. ಅದು ನೀವು ಹೆಂಗೆ ಬೈತೀರಾ ಅಥವಾ ನಿಮ್ಮ ಹೆಂಡ್ತಿನ ಇಲ್ವಾ ಅಂತೇಳಿ ನೋಡೋಣ ಅಂತೇಳಿ ಸುಮ್ಮನೆ ತಮಾಷೆಗೆ ಇಕ್ಕಿದ್ದು ಮಾವ. ದಯವಿಟ್ಟು ನಮ್ಮ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ನನ್ನಿಂದ ನೀವಿಬ್ರು ಜಗಳ ಆಡೋಂಗಾಯ್ತು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ.
ಏನು ನಾವಿಬ್ರು ಜಗಳ ಆಡೋದಕ್ಕೆ ನೀನ್ ಕಾರಣನಾ? ಏನ್ ಶಿಲ್ಪ ಇದು? ಏನ್ ನೀನೇನು ಚಿಕ್ಕ ಮಗುನ ತಮಾಷೆ ಮಾಡೋದು ಇಂಥದ್ರಲ್ಲ ತಮಾಷೆ ಮಾಡೋದು? ಹಾ, ಇಷ್ಟು ದಿನ ಯಾಕೆ ಹೇಳಿಲ್ಲ ನೀನು ಇದನ್ನ?
ಅದು ಮಾವ, ಇಷ್ಟು ದಿನ ನನಗೆ ಹೇಳ್ಬೇಕು ಅಂತ ಅನ್ನಿಸ್ಲಿಲ್ಲ. ನಿನ್ನೆ ರಾತ್ರಿ ನನಗೆ ಬೈಯೋದಂಗಾಯ್ತು, ಅದಕ್ಕೆ ರಾಧನ್ಗೂ ನಿಮ್ಗೂ ಜಗಳ ತಂದಿಟ್ಬಿಟ್ಟಲ್ಲ, ಅದಕ್ಕೆ ಹಿಂಗಾಯ್ತೋ ಏನೋ ಅಂತ ಹೇಳಿ ಅನ್ಸ್ಬಿಟ್ಟು ಈಗ ಕ್ಷಮೆ ಕೇಳ್ತಾ ಇದ್ದೀನಿ ಮಾವ. ದಯವಿಟ್ಟು ನನ್ನ ತಪ್ಪು ತಿಳ್ಕೊಂಬಕ್ ಹೋಗ್ಬೇಡ್ರಿ, ನಾನು ಕ್ಷಮಿಸ್ಬಿಡಿ ಮಾವ. ರಾಧಾ ನೀನು ಅಷ್ಟೇನೆ, ನಾನು ಕ್ಷಮಿಸ್ಬಿಡು.
ಕ್ಷಮೆನಾ? ಇಂಥ ಕೆಲಸ ಮಾಡಿ ಕ್ಷಮಿಸು ಅಂತ ಹೇಳಿ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಹಾ, ನಾವಿಬ್ರು ಜಗಳ ಆಡೋದು ನೋಡಿ ನೀನು ತಮಾಷೆ ಮಾಡ್ತಿದ್ದ? ಅಲ್ಲ, ನಾನು ರಾಧಾನೇ ನಿಜವಾಗ್ಲೂ ತಪ್ಪು ಮಾಡಿದಾಳೆ, ಜವಾಬ್ದಾರಿ ಇಲ್ಲ ಅಂತೇಳಿ ಬಾಯಿಗೆ ಬಂದಂಗೆ ಬೈದ್ಬಿಟ್ನಲ್ಲ, ರಾಧಾ ಎಷ್ಟು ಬೇಜಾರು ಮಾಡ್ಕೊಂಡಿದ್ಲು ಗೊತ್ತಾ ಅವತ್ತಿಂದನ?
ಅಲ್ಲ ಶಿಲ್ಪ, ಈ ತರ ವಿಷಯದಲ್ಲಿ ಯಾರಾದ್ರೂ ದುಡ್ಡಿನ ವಿಷಯದಲ್ಲಿ ತಮಾಷೆ ಮಾಡ್ತಾರಾ? ಅದೇನು ಇಷ್ಟು ಅಷ್ಟು ದುಡ್ಡ ಏನ್ ಒಂದ್ ರೂಪಾಯಿ ಎರಡು ರೂಪಾಯಿ ಅಂತ ತಿಳ್ಕೊಂಡಿದ್ದೋ ಹೆಂಗೆ? ಅಲ್ಲ, ದುಡ್ಡು ತಗೊಂಡೋಗಿ ರಾಮು ಬ್ಯಾಗ್ನಾಗ ಇಕ್ಕಿದ್ಯಲ್ಲ, ಅವ್ನೇನಾದ್ರೂ ತಗೊಂಡೋಗಿ ಎಲ್ಲಾದ್ರೂ ಆಟ ಆಡಕ್ ತಗೊಂಡೋಗಿ ಯಾರಾದ್ರೂ ಎತ್ಕೊಂಡಿದ್ರೆ ಯಾರ್ ಜವಾಬ್ದಾರಿ? ಹಾ, ಈಗೇನು ಆಗಿಲ್ವಲ್ಲ ಬಿಡು, ಏನು ನಾನೇ ತಂದ್ಕೊಟ್ನಲ್ಲ ಅವಾಗ್ಲ ದುಡ್ಡ ಮಾವನಿಗೆ. ಆ
ಅನ್ಕೋ ಏನೋ ಕೊಟ್ಟೆ, ಆದ್ರೆ ತರದಲ್ಲೇನೆ ರಾಮು ಏನಾದ್ರೂ ಅದನ್ನ ಶಿಶ್ವಾರ್ಕೋ ಎಲ್ಲಿಗಾದ್ರೂ ತಗೊಂಡೋಗಿದ್ರೆ ಅಲ್ಲಿ ಯಾರಾದ್ರೂ ಎತ್ಕೊಂಡಿದ್ರೆ ಏನ್ ಗತಿ? ಹಾ, ಅವಾಗ ರಾಧನ್ನ ನಾನು ಬಾಯಿಗೆ ಬಂದಂಗೆ ಬೈದು ಹತ್ತು ಸಾವಿರ ತಾಂಬರಗು ಅಂತೇಳಿ ಬೈದು ಕಳಿಸ್ತಾ ಇದ್ದೆ. ಹಾ, ಜವಾಬ್ದಾರಿ ಇಲ್ಲದೆ ನಡ್ಕಂತೀಯ ಏನೋ ಬುದ್ಧಿವಂತೆ ಅಂತ ಹೇಳಿ ಮದ್ವೆ ಆಗಿ ಎಲ್ಲ ಮನೆ ಜವಾಬ್ದಾರಿ ಎಲ್ಲ ಕೊಟ್ಟರೆ ಹಿಂಗ ಮಾಡೋದು ಅಂತ ಹೇಳಿ ಬಾಯಿಗೆ ಬಂದಂಗೆ ಬೈದೆ. ಹಾ, ಅವಾಗ ಆ ದುಡ್ಡು ತರ ಕೆಲ್ಗೋಬೇಕಾಗಿತ್ತು ರಾಧಾ. ಹಾ, ಇಂಥ ಕೆಲಸ ಮಾಡಿದ್ಯಲ್ಲ ತಮಾಷೆಗೆ ಅಂತ ಹೇಳ್ತಾ ಇದೆಯಲ್ಲ, ತಮಾಷೆಗೆ ಯಾರಾದ್ರೂ ಇಂಥ ಕೆಲಸ ಮಾಡ್ತಾರಾ? ಹಾ, ಅಲ್ಲ ಬುದ್ಧಿವಂತೆ ಆಗಿದೆ, ಮದುವೆ ವಯಸ್ಸಿಗೆ ಬಂದಿದ್ಯಾ, ಹಿಂಗೆಲ್ಲ ಆಡ್ತಾರ ಯಾರಾದ್ರೂ? ಹಾ,
ಅಯ್ಯೋ ಹೋಗ್ಲಿ ಬಿಡೋ ಕೃಷ್ಣಪ್ಪ, ಏನೋ ತಿಳಿದೆ ಏನೋ ತಪ್ಪು ಮಾಡ್ಬಿಟ್ಟವಳೆ. ಆ ಇನ್ನು ಸಣ್ಣ ಹುಡುಗಿ ಬುದ್ಧಿ ಹೋಗೇ ಇಲ್ಲ ಇವಳಿಗೆ. ಹಾ ಬಿಡು ಹೋಗ್ಲಿ, ಅವಳನ್ನ ಯಾಕೆ ಬೈತೀಯ? ಏ ಶಿಲ್ಪ, ಹಿಂಗೆಲ್ಲ ಮಾಡಕ್ ಹೋಗ್ಬೇಡ. ಹಾ, ಎಲ್ಲ ಯಾರಾದ್ರೂ ಇಂಥ ದುಡ್ಡಿನ ವಿಷಯದಾಗೆ ಹಿಂಗೆಲ್ಲ ಮಾಡ್ತಾರೇನೆ? ನಾನು ಹೇಳ್ತೀನಿ ಹೋಗಪ್ಪ ಕೃಷ್ಣ, ನೀನು ಏನೋ ಕೆಲಸ ಐತೆ ಜಮೀನ್ ತೆಗೆ ಅಂದಲ್ಲ, ಹೋಗು ಹೋಗು.
ಅಲ್ಲಮ್ಮ, ಇವಳು ನೋಡು ಎಷ್ಟು ಸುಲಭನಾಗಿ ಹೇಳ್ತಾ ಇದ್ದಾಳೆ, ನಾನು ತಮಾಷೆ ಮಾಡೋಕ್ಕೆ ಆ ಥರ ಎತ್ತಿಕ್ಕಿದ್ದು ದುಡ್ಡನ್ನ ಅಂತಾನ. ಹಾ, ಪಾಪ ರಾಧಾ ಎರಡು ಎರಡು ರಾತ್ರಿ ನಿದ್ದೆನೇ ಮಾಡಿಲ್ಲ ನೋಡು. ನನ್ನ ಗಂಡಗೆ ಬೇಜಾರು ಮಾಡ್ಬಿಟ್ನಲ್ಲ, ಒಂದು ಕೊಟ್ಟಿರೋ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸಕ್ಕಾಗ್ಲಿಲ್ಲ ಅಂತೇಳಿ ಅವಳು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ? ಹಾ
ಮಾವ ಕ್ಷಮಿಸ್ಬಿಡು ಅಂತ ಕೇಳ್ಕೊಂಡ್ಮೇಲೂ ಯಾಕೆ ಮಾವ ಇಷ್ಟೊಂದು ರೇಗಾಡ್ತಾ ಇದೀಯಾ? ಆ ಅಲ್ಲ, ನೀನು ನಾನು ನನ್ನ ತಪ್ಪನ್ನ ನಾನು ಅರ್ಥಕೊಂಡು ಈಗ ಕ್ಷಮೆ ಕೇಳ್ತಾ ಇದ್ದೀನಲ್ಲ, ಕ್ಷಮಿಸ್ಬಿಡು ಮಾವ ಅಂತ ಕೇಳ್ದಂಗೆಲ್ಲ ಇಷ್ಟೊಂದು ಬೈತಾ ಇದೆಯಲ್ಲ ಮಾವ, ಸಾಕು ಬಿಡು ಬೈದಿದ್ದು. ಅಯ್ಯೋ ಏನೋ ಸತ್ಯ ಹೇಳ್ಬೇಕು ಅಂತೇಳಿ ಹೇಳಿದ್ರೆ ನೀನ್ ಈ ತರ ಮಾತಾಡ್ತಾ ಇದೆಯಲ್ಲ ಮಾವ.
ಹ್ಞೂ, ಇಲ್ಲ ಮತ್ತೀಗ ಇನ್ನೇನು ಮುದ್ದು ಮಾಡ್ತಾರ ನಿನ್ನ? ಅಲ್ಲ ನೋಡ್ದೇನಮ್ಮ, ಇವಳನ್ನ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ, ಇನ್ನೂ ಇಂಥ ಹುಡುಗ ಬುದ್ಧಿ ಹೋಗೇ ಇಲ್ಲ ಇವಳಿಗೆ. ಅಂತದ್ರಾಗೆ ಇವಳು ಈ ಮನೆ ಜವಾಬ್ದಾರಿನ ವಹಿಸ್ಕೊಂಡು ನಿಭಾಯಿಸ್ತಿಲ್ಲ, ರಾಮನ್ ನೋಡ್ಕೊಂತ ಇದ್ಲ. ಹಾ, ಹೋಗಿ ಹೋಗಿ ನೀನು ಇವಳನ್ನ ಮದುವೆ ಮಾಡ್ಕೋಬೇಕು ಅಂತಿದ್ದಲ್ಲ.
ಹೋಗ್ಲಿ ಬಿಡು ಹೋಗ್ಲಿ, ಈಗ ಅದೆಲ್ಲ ಯಾಕೆ? ಈಗ ಇವಳು ಮದ್ವೆ ಆಗಿಲ್ಲ ತಾನೆ, ಬಿಡು. ಅದ್ಯಾಕೆ ಅಷ್ಟೊಂದು ಸಿಟ್ ಮಾಡ್ಕೊಂಡಿದ್ಯಾ? ಕ್ಷಮೆ ಕೇಳಲ್ಲ ಅವಳೇನೆ, ಅವಳ ತಪ್ಪ ಅವಳಿಗೆ ಗೊತ್ತಾಗೈತಿ. ಹಾ, ಏನೋ ಮಾವ ಅಂತೇಳಿ ಆಟ ಆಡ್ಸೋಣ ತಮಾಷೆ ಮಾಡೋಣ ಅಂತ ಏನೋ ಮಾಡಕ್ ಹೋಗಿದ್ದಾಳೆ ಅಷ್ಟೇನೆ. ನೀನ್ ಯಾಕೆ ಹಿಂಗೆ ಇದ್ ಮಾಡ್ತಾ ಇದೀಯಾ? ಹೋಗು ಹೋಗು, ಟೈಮ್ ಆಗುತ್ತೆ ನಿನಗೆ.
ಥೂ, ಇಂಥ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ ಶಿಲ್ಪ ನಿನ್ಗೆ. ಹಾ, ಬುದ್ಧಿವಂತೆ ನೀನು, ಓದಿದ್ಯಾ ಅಂತ ಹೇಳಿ ತಿಳ್ಕೊಂಡಿದ್ದೆ, ಆದ್ರೆ ನೀನು ಇಂಥ ದೊಡ್ಡ ಕೆಲಸ ಮಾಡಿದ್ಯಲ್ಲ. ರಾಧಾ ರಾಧಾ, ಈ ವಿಷಯ ಗೊತ್ತಿಲ್ಲದೆ ನೀನೇ ತಪ್ಪು ಮಾಡಿದ್ಯಾ ಅಂತ ಹೇಳಿ ನಿನ್ನ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ರಾಧಾ, ನನ್ನಿಂದ ನಿನಗೆ ತುಂಬ ಬೇಜಾರಾಗೈತಿ. ಹಾಂ, ಆದರೆ ನನಗೂ ಏನು ಅಂತ ಗೊತ್ತಿರ್ಲಿಲ್ವಲ್ಲ, ಅದಕ್ಕೆ ರೇಗಾಡ್ಬಿಟ್ಟೆ. ಅವತ್ತು ಬೇರೆ ಆ ಟೈಮ್ ಆಗಿತ್ತು, ಬ್ಯಾಂಕಿಗೆ ಬೇರೆ ಕಟ್ಟಬೇಕಾಗಿತ್ತು, ಅದಕ್ಕೆ ಆ ಥರ ರೇಗಾಡ್ಬಿಟ್ಟೆ. ಛೇ, ನನ್ಗೆ ಇವಾಗ ಗೊತ್ತಾಗ್ತೈತಿ, ನಾನು ಹಂಗೆ ನೀನು ಬೈಬಾರ್ದಾಗಿತ್ತು, ನಿಂದೇನೂ ತಪ್ಪಿಲ್ಲ ಅಂತಾನ.
ಹೋಗ್ಲಿ ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ನನಗೂ ಅವಾಗ ಗೊತ್ತಾಗ್ಲಿಲ್ಲ ಈ ತರ ಆಗಿರ್ಬೋದು ಅಂತ. ನಾನೇ ಎಲ್ಲೋ ಮರ್ತು ರಾಮು ಬ್ಯಾಗ್ನ ಕಿಕ್ಕಿದೀನೋ ಏನೋ ಅಂತೇಳಿ ಅಂದ್ಕೊಂಡ್ ಸುಮ್ಮನಾಗಿದ್ದೆ. ನೀವು ಕೊಟ್ಟಿರೋ ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಲಿಲ್ಲ ಅಂತ ನನಗೂ ಬೇಜಾರಾಗಿತ್ತು. ಈಗ ಸತ್ಯ ಏನು ಅಂತ ಗೊತ್ತಾಯ್ತಲ್ಲ, ಹೋಗ್ಲಿ ಬಿಡಿ, ನೊಂದ್ಕೋಬೇಡಿ. ಹಾ, ನಿಮ್ಗೂ ಸತ್ಯ ಏನು ಅಂತ ಅವಾಗ ಗೊತ್ತಾಗಿರ್ಲಿಲ್ವಲ್ಲ, ಅದಕ್ಕೆ ನಮ್ಮ ನನ್ನ ಮೇಲೆ ರೇಗಾಡಿದ್ರಿ ಬಿಡಿ. ನೀವು ರೇಗಾಡದ್ರಲ್ಲಿ ರೇಗಾಡಿದ್ರಲ್ಲಿ ತಪ್ಪೇನೂ ಇಲ್ಲ. ಹಾ, ಅದಕ್ಕೆಲ್ಲ ನೀವೇನ್ ಬೇಜಾರ್ ಮಾಡ್ಕೋಬೇಡಿ, ಹೋಗ್ ಬನ್ನಿ.
ನೀನು ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ರಾಧಾ, ಅದಕ್ಕೆ ನಾನು ನಿನ್ನ ಒಪ್ಪಿ ಮದುವೆ ಆಗಿದ್ದು. ಹ್ಞೂ ನಾನು ಈ ಮನೇನು ನನ್ನ ಮಗನೂ ಚೆನ್ನಾಗಿ ನೋಡ್ಕೊಂತೀಯ ಅಂತಾನ. ಹಾಂ, ಅದೇ ಥರ ನೋಡ್ಕೊಂತಾ ಇದೀಯ. ಆದರೆ ಏನು ಮಾಡೋದು, ಇಂಥ ಒಂದು ಆ, ಆ, ಏನು ಮನಸ್ತಾಪಗಳು ಬರ್ತಾ ಇರ್ತವೆ, ಬೇಜಾರು ಮಾಡ್ಕೋಬೇಡ. ಯಾರೇ ಯಾರೋ ಮಾಡಿರೋ ತಪ್ಪಿಗೆ ನೀನು ಬೈದಂಗಾಯ್ತು, ಹಾಂ, ತಪ್ಪಾಯ್ತು, ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡ್ರಿ, ನೀವ್ಯಾಕೆ ನನ್ನ ಹತ್ರ ಕ್ಷಮೆ ಕೇಳ್ತೀರಾ? ಗಂಡ ಹೆಂಡತಿ ಅಂದಮೇಲೆ ಕ್ಷಮೆ ಗಿಮೆ ಅಂತ ಏನು ಕೇಳಬಾರ್ದು. ಹಾ, ಪರವಾಗಿಲ್ಲ ಬಿಡ್ರಿ. ನಾನೊಂದ್ ದಿವಸ ಏನಾದ್ರೂ ತಪ್ಪು ಮಾಡಿದ್ರೆ ನೀವು ಕ್ಷಮಿಸ್ಬೇಕು, ನೀವು ತಪ್ಪು ಮಾಡಿದಾಗ ನಾನು ಕ್ಷಮಿಸ್ಬೇಕು. ಅದೇ ಅಲ್ವಾ, ಆವಾಗ್ಲೇ ಅಲ್ವಾ ಸಂಸಾರ ಚೆನ್ನಾಗಿರೋದು. ಪರವಾಗಿಲ್ಲ, ಹೋಗ್ ಬನ್ನಿ.
ಸರಿ ಆಯ್ತು ರಾಧಾ, ಮಧ್ಯಾಹ್ನ ಬುತ್ತಿ ಹೊತ್ಕೊಂಬ, ಅಲ್ಲೇ ಊಟ ಮಾಡ್ತೀನಿ ನಾನು.
ಹ್ಮ್ ಸರಿ ಆಯ್ತು, ತತ್ತೀನಿ ಹೋಗಿ.
ರಾಮು, ರಾಮು ಎಲ್ಲಿಗೆ ಹೋಗಿದ್ದೋ ರಾಮು?
ಇಲ್ಲ, ಆಟ ಆಡಕ್ ಹೋಗಿದ್ದೆ ಅಪ್ಪ.
ಹೌದಾ, ಊಟ ಮಾಡಿದ್ಯಾ? ಊಟ ಮಾಡಿಲ್ಲ ಅಂದ್ರೆ ರಾಧಮ್ಮನ ಹತ್ರ ಹೋಗಿ ಊಟ ಇಕ್ಕಿಸ್ಕೊಂಡು ಊಟ ಮಾಡೋಗಪ್ಪ. ನಾನು ಜಮೀನ್ ಕಡೆ ಹೋಗಿ ಬರ್ತೀನಿ, ಹೋಗು. ನಿಮ್ಮ ಅಮ್ಮಯ್ಯ ಬುತ್ತಿ ಹೊತ್ಕೊಂಡು ಹೊಲ್ತಕ್ ಬರ್ತಾಳೆ, ನೀನು ಅಮ್ಮನ ಜೊತೆಗೆ ಬಾ, ಹೋಗು.
ಸರಿ ಆಯ್ತಪ್ಪ, ಬರ್ತೀನಿ. ಅನ್ನ ಸಾರು ಇಕ್ಕೊಡಮ್ಮ, ಊಟ ಮಾಡ್ತೀನಿ, ಹೊಟ್ಟೆ ಹಸ್ತೈತೆ. ಅಮ್ಮ ಅಮ್ಮ ಇಕ್ಕೊಡಮ್ಮ. ಹೌದೇನೋ ರಾಮು, ಹೊಟ್ಟೆ ಹಸ್ತೈತಾ? ಸರಿ ಬಾ, ಇಕ್ಕೊಡ್ತೀನಿ, ಊಟ ಮಾಡುವಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.